ಹ್ಮ್ ಒಂದ್ಸರಿ ಇರುತ್ತೆ, ಒಂದ್ಸರಿ ಇರಲ್ಲ.
ಕ್ಯಾಮ್ರಾ ಇಲ್ಲಂದ್ರೆ ಇಲ್ಲ ಇದ್ರಿಗೆ ಅಲ್ಲೇ ಐತಿ, ಇಲ್ಲಿ ಇಲ್ಲಲ್ಲ.
ಏನು?
ಈ ಕಡೆಗಿಲ್ಲ ಕ್ಯಾಮ್ರಾ.
ಕ್ಯಾಮ್ರಾ ಇಟ್ರ ಮ್ಯಾಲೆ ಇಟ್ಟಿರ್ತಾರ.
ಅಲ್ಲೇ ಐತೆ, ಆಚೆಗಡೆಗೆ ಐತೆ, ಆ ಕಡೆ ಮೇಲೆ ಹೋಗಿ ಬಂದು ಇಲ್ಲಿಲ್ಲ.
ಹ್ಮ್ ಹ್ಮ್ ಇಲ್ಲಿನೂ ಇಟ್ಟಿರ್ತಾರ. ಇಲ್ಲಿ ಅದೇನು ಅಲ್ಲ, ಲೈಟ್ ಅದ.
ಅಲ್ಲ ಅದು. ಬೆಂಗಳೂರು ಹೂವಾರ.
ಹ
ಹೂ ಹರಿತಿರ್ತಾವಲ್ಲ.
ಹ್ಮ್.
ಇದು ಕಂಪ್ನಿ ಅಲ್ಲ.
ಹ್ಮ್ ಈ ಮಲಸ ಮಲಸ.
ನಮ್ಮ ಸ್ಕೂಲ್ ತರ ಐತಲ್ಲ, ಇದನ್ನ ಹಾಕಿದಾರೆ ಬೋರ್ಡ್.
ಕಂಪನಿ ಇಲ್ಲಿನೂ ಹಾಕ್ಯಾರ, ಬೋರ್ಡ್ ಹಾಕ್ಯಾರ.
ಮಕ್ಕಳಲ್ಲ ಕಂಪ್ನಿನಾಗಿ.
ಹ್ಮ್ ಇದು ಬೋರ್ಡ ನಮ್ದು ಅಡ್ವರ್ಟೈಸ್ ಬೋರ್ಡ್ ಹಾಕ್ಯಾರ.
ಬಂದ್ಬಿಡುತ್ತೆ ನೋಡು.
ಹ್ಮ್.
ಒಂದು ಕ್ಯಾಂಟೀನ್ಗೆ ದುಡ್ಡು ಕೊಡ್ತಾರೆ ಇವ್ರು ತಿಂಗಳಿಗೆ 70, 1 ಲಕ್ಷ ಗಂಟ್ಲೆ ಕ್ಯಾಂಟೀನಿಗೆ.
ಹ್ಮ್ ಹ್ಮ್.
ಕ್ಯಾಂಟೀನಿಗೆ ದುಡ್ಡು ಕಟ್ತಾರ ಮೊನ್ನೆ ಊಟ ಹೋಗುತ್ತಲ್ಲ.
ಹ್ಮ್. ಹ್ಮ್.
ಅಲ್ಲಿ ನಮ್ಮ ಮನೆ ತಲೆ ಕ್ಯಾಂಟೀನ್ ಮಾಡ್ತಾ ಇದ್ದ ಆ ಕಡೆಗೆ.
ಹ್ಮ್.
ಒಂದ್ ದಿನಕ್ಕೆ 70,000 ಅಂತೆ ಅವನು.
ಏನ್ಕ?
ಊಟ ಕಳಿಸ್ತಾನ ಅವನು, ಅಡುಗೆ ಮಾಡ್ಬಿಟ್ಟು ಎಲ್ಲ.
ಹ್ಮ್ ಹ್ಮ್ ಅಡ್ಗೆ ಎಲ್ಲ ಅವ್ರದೇ.
ಚಪಾತಿ, ಎರಡ್ ತರ ಪಲ್ಯ, ರೈಸು, ಬಿರಿಯಾನಿ ಎಲ್ಲಾ ಮಾಡ್ತಾ ಇದ್ದ ಅವನು.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ನಮ್ ಊರಾಗ ನಮ್ ಸಣ್ಣಮ್ಮ ಅಂತಂದ್ರ ಬೆಳಗ್ಗೆ ಪಾತ್ರೆ ತೊಳಕ್ ಹೋಗ್ತಾ ಇದ್ಲು.
ಹ್ಮ್.
ಅಲ್ಲಿ ಅವನು ಎರಡು ಮೂರ್ ಕಂಪ್ನಿ ಊಟ ಕಳಿಸ್ತಾ ಇದ್ದ.
ಹ್ಮ್.
ಎರಡು ಮೂರ್ ಕಂಪ್ನಿ ಊಟ ಕಳ್ಸಿದ್ರೆ.
ಹ್ಮ್. ನನ್ ಮಗಳಿಗೆ ಊಟ ಮಾಡ್ದೆ ಅಂತ ಕೇಳು.
ಆಯ್ತಾ ಊಟ? ನಾವ್ ವಾಕಿಂಗ್ ಮಾಡ್ತಾ ಇದೀವಿ ಇವಾಗ ಆರಾಮಾಗಿದೀವಿ, ರೆಸ್ಟ್ ನಾಳೆ ಐತೆ ನಮ್ ಮಕ್ಳು ಬಂದಿಂದ್ಯಾಗ.
ಕಂಪ್ನಿ ಎಲ್ಲ ತೋರಿಸುತ್ತೆ.
ಇಲ್ಲಿ ನೋಡಿ ನಮ್ಮ ಮೊಲೆಕ್ಸು.
ಕಂಬ ಬಂತು.
ಮೊಲೆಕ್ಸ್ ಕೋಕೋ.
ನಡಿ ಹೋಗೋಣ. ಚೆನ್ನಾಗಿತ್ತು ನೋಡಲ್ಲ ಕಂಪ್ನಿ ಅಲ್ಲ.
ಮಾಡಕ್ಕೆ ಬೇರೆ ಕೆಲಸ ಇಲ್ವ? ಮಕ್ಕಳೆಲ್ಲ ಬಂದಿಲ್ಲ, ಏನ್ ಮಾಡೋದು? ಆ ಕಡೆ ಹೋಗೋಣ ಸ್ವಲ್ಪ.
ಗಾಡಿ ಬಂತು, ಹೋಗೋಣ ನಡಿ.
ಸುಮ್ಮನೆ ಎಲ್ಲ ಕಲ್ಯಾಣಿ ರೌಂಡ್ ಆಗ್ತಾ ಇದ್ವಿ, ಕೆಲಸ ಇಲ್ಲ. ಮಕ್ಕಳೆಲ್ಲ ಬರ್ತಾರಂತ ಇನ್ನು ಎಷ್ಟು, ಇನ್ನೂ ಒಂದು ವಾರ ಹೇಳಿದ್ರಲ್ಲ ಮೇಡಮ್?
1ನೇ ತಾರೀಕು ಹೇಳಿದ್ರಲ್ಲ.
1ನೇ ತಾರೀಕಾ?
15 ದಿನ.
18.
18ಕ್ಕ?
ಹ್ಞೂ, 18.
ಹೂ ಚೆನ್ನಾಗಿದೆ, ಬರ್ಕೊಳ್ಳ.
ಅದೇ ಮಾಡ್ತೀನಿ ತಗೋ.
ಯಾರು ಏನಾರ ಮತ್ತ ಅದ ನಾಳೆ
ಮಗ್ಗನ್ನ ತಗೋ. ನಾಳೆಗೆ ಮಗ್ಗತ್ತ.
ಯಾರು ಏನಾರ ಅಂದ್ರೆ?
ಏನು ಅನ್ನಲ್ಲ, ಸುಮ್ಮನೆ ಹಂಗೆ ಗೊತ್ತಾಗ್ಲಾರ್ದಂಗೆ ತಗೋಬೇಕು.
ಇದು ಒಂದ್ ತಗೊಳ್ಳೆ.
ಮಗ್ ತಗೋ, ಇಲ್ಲೊಂದು ಐತಿ ತಗೋ, ನಾಳೆ ದೇವ್ರಿಗೆ ಅದು.
ಅಳ್ಬಿಟ್ಟೈತೆ ಅಲ್ಲೇ ಇದು. ಕ್ಯಾಮ್ರಾ ಐತೆ ನೋಡು.
ಇರ್ಲಿ ಬಿಡು, ಕ್ಯಾಮ್ರಾ ಏನು ಮಾಡ್ತಾವ? ನಾವೇನು ಕಳ್ತನ ಮಾಡ್ತಾ ಇದ್ದೀವ? ದೇವ್ರಿಗೆ ಹೂವು ತಗೊಂತ ಇರೋದು. ಇದು ಕೋಕೋ ಕಂಪನಿ, ಕೋಕ್ ಕಂಪ್ನಿ.
ಇದು ಚೆನ್ನಾಗೈತೆ ಹೂವು. ಇದು ಚೆನ್ನಾಗೈತೆ.
ತಗೋಬೇಡ, ನಾಳೆವರೆಗೂ ಇರಲ್ಲ.
ಮಗ್ಗು.
ಮಗ್ಗು ಬೇಡ, ನಾಳೆ ಬಿಡಲ್ಲ ಅದು, ಗಿಡದಾಗೆ ಬಿಡ್ಬೇಕದು, ಇಲ್ಲ ಅಂದ್ರೆ ಒಣಗೋಗ್ತ.
ಬೇಡ. ಬೇಡ. ಸೊಪ್ಪು ನೋಡು, ಚೆನ್ನಾಗಿದೆ.
ಹಾಂ, ಸೊಪ್ಪು ತಗೊಂತೀಯಾ?
ಸೊಪ್ಪು. ಚೆನ್ನಾಗೈತೆ, ಬೇಡ ಬೇಡ ನಡಿ.
ನಾಳೆ ಪಲ್ಯ ಮಾಡ್ಕೊಂಬ.
ಏ, 10 ರೂಪಾಯಿ ಕೊಟ್ರೆ ಎಷ್ಟು ಕೊಡ್ತಾರೆ ನಡಿ, ಏನ್ ಮಾಡೋಣ?
ಏ ಇಲ್ಲ ತಗೋ ಅಪ್ಪ, ಏನು ಅನ್ನಲ್ಲ ತಗೋ.
ಬೇಡ ಬೇಡ.
ಸೊಪ್ಪು ಬೆಳೆದೈತಂತ.
ಹೌದು, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಕೆಂಪರ್ವಿ.
ನಮ್ಮ ರತ್ನ, ನಮ್ಮ ರತ್ನ ಸೊಪ್ಪು
ಇದು ಚೆನ್ನಾಗಿಲ್ಲ ಸೊಪ್ಪು, ಕೆಂಪರ್ವಿ ಸೊಪ್ಪು.
ಹಾಂ, ಅಲ್ಲಿ ಐತೆ ನೀನು ಕೆಂಪು ಅರ್ವಿ, ನಾನು ತೋರಿಸ್ತೀನಿ ಬಾ.
ಬೇಡ ಬಿಡು, 10 ರೂಪಾಯಿ ಕೊಟ್ರೆ ಇಷ್ಟು ಕೊಡ್ತಾರ, ಏನ್ ಮಾಡೋಣ ತಗೊಂಡು?
ಇದು ಫ್ರೆಶ್ ಇರುತ್ತೆ, ಅದು ಎಲ್ಲೆಲ್ಲಿ ಬೆಳೆದಿರುತ್ತ. ಹ್ಞೂ, ಇಲ್ಲಿ ಅವರು ನಿಮಗೆ ಬರೀ ನೀರಾಗಿ ಬಳಸ್ಕೊಟ್ಟಿರ್ತಾರೆ.
ಕೆಮಿಕಲ್ ಹಾಕಿರ್ತಾರಮ್ಮ ಇಲ್ಲಿ. ಹ್ಮ್. ಅವರು ಹಾಕ್ತಾರ ಅಂದ್ರ ಅಷ್ಟು ಸೀರಿಯಸ್ ಆಗಿ.
ಇಲ್ಲಿ ವೇಕೆನ್ಸಿ ಇದೇನಪ್ಪ? ವೇಕೆನ್ಸಿ है इधर लेडी गार्ड के लिए वैकेंसी है? वैकेंसी है काम के लिए? लड़का नहीं, लड़का मेरा बेटा है।
कैंटीन में काम करेले।
ಏನ್ ಕೆಲ್ಸ ಮಾಡ್ತಾರ ಇವ್ರು?
ವೇಕೆನ್ಸಿ ಖಾಲಿ ಇಲ್ಲ. ಇವರು ಹಿಂಗೆ ಕುತ್ಕೊಳ್ಳೋದೆ.
ಕುತ್ಕೊಳದು ಕುತ್ಕೊಂಡ್ರೆ ಪೇಮೆಂಟ್ ಕೊಡ್ತಾರ?
ಕೊಡ್ತಾರಂತ ನೋಡು, 12,000 ಕೊಡ್ತಾರ, 12,000 ಕೊಡ್ತಾರ.
ಅಲ್ಲ, ಮತ್ತೆ ಏನ್ ಕೆಲ್ಸ ಅಂತ ಕೇಳಿದ್ರೆ.
ಹಂಗೆ ಇವೆಲ್ಲ ಎತ್ತದು ಇಳುವುದು ಹಿಂಗೆ.
ಚೆನ್ನಾಗಿದೆ.
ಹ್ಮ್ ಸುಮ್ನೆ ರೌಂಡಿಂಗ್
ನೀವ್ ಆರಾಮಾಗಿ
ಹೊಡಿರೋ. ಇಲ್ಲಿ ಸೊಪ್ಪು ಚೆನ್ನಾಗಿದೆ ನೋಡ.
ಕ್ಯಾಂಟೀನ್ ಊಟ ಬರುತ್ತೆ, ಊಟ ಮಾಡ್ತಾರ.
ಇಲ್ಲ ನೋಡ್, ಹಾ ತೊಳೆದ್ರೇನೆ ಕೊಡ್ತಾರ ಅವ್ರಿಗೆ, ಹಂಗೆ ಕೊಡಲ್ಲ. ಇಲ್ಲಿ ನೋಡಿ ಸೊಪ್ಪು, ಯಾವ ಸೊಪ್ಪು ಇದು?
ಯಾವ್ದು ಯಾವ ಸೊಪ್ಪೇನ? ಸೊಪ್ಪು ಇಲ್ಲ ಇಲ್ಲ ನಮ್ ಕಡೆಗೆ.
ಅಲ್ಲ ಇದು ಅಯ್ಯೋ, ಇದ್ರೆ ತಗೊಂಡ್ ಹೋಗಿ ಪಲ್ಯ ಮಾಡ್ತಿದ್ವಿ.
ಹ್ಮ್. ಅಯ್ಯೇ ತಾಯಿ.
ಹೌದಾ? ನಿಮ್ ಊರಿಗೆ ಬಂದು ಲೈವ್ ತೋರ್ಸ್ಲಾ? ಒಂದಿನ ಬರ್ತೀನಿ ಇರು. ಒಂದ್ ದಿನ ಸಾಕಾಗಲ್ಲ ನಮ್ ಕಲ್ಯಾಣಿ ಬಿಲ್ಡಿಂಗ್ಗಳು ಎಲ್ಲಾ ರೌಂಡ್ ಹೊಡಿಬೇಕಂದ್ರೆ ಒಂದ್ ದಿನ ಎಲ್ಲ ಬೇಕು. ನೋಡ್ದ ಎಷ್ಟ್ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳವ.
ಐತೆ ನೋಡಿದ ಹತ್ರನೇ ಇದೆ ಅಪಾರ್ಟ್ಮೆಂಟ್ ಅಲ್ವಾ?
ಹ್ಮ್ ಹ್ಮ್.
ಈ ಅಪಾರ್ಟ್ಮೆಂಟ್ ಅಲ್ಲಿ ಈ ಅಪಾರ್ಟ್ಮೆಂಟ್ ಅಲ್ಲಿ ಒಂದ್ ಮನೆ ಸಿಗ್ಬೇಕು ಒಂದ್ 10,000 ರೂಪಾಯಿದಾಗ.
ಹಾ.
10,000 ರೂಪಾಯಿದಲ್ಲಿ ಮನೆ ಸಿಕ್ಕರೆ ಇಲ್ಲೇ ಇರ್ತೀವಿ ಆರಾಮಾಗಿ.
ಎಲ್ಲಿ ಯಾವ ಅಪಾರ್ಟ್ಮೆಂಟ್?
ಆ ಕಡೆಗೆ ಐತೆ ಅಪಾರ್ಟ್ಮೆಂಟ್.
ಅಲ್ಲಿ ಅಪಾರ್ಟ್ಮೆಂಟ್ನಾಗ
10,000.
ಮನೀಷಾ 10,000ಕ್ ಮನಿ ಕೊಡ್ತಾರ ನಿನ್ಗ. ಆ ಬಿಲ್ಡಿಂಗ್ ಎಲ್ಲ ಕ್ಲೀನ್ ಮಾಡು ದಿನಾ, ನಿನ್ಗ ಮನಿ ಫ್ರೀ ಆಗಿ ಕೊಡ್ತಾರ.
ಒಂದು ದಿನ ಕ್ಲೀನ್ ಮಾಡಿದ್ರೆ ಕೊಡ್ತಾರ. ಅಷ್ಟ್ ಕ್ಲೀನ್ ಮಾಡಿದ್ರೆ ಕೊಡ್ತಾರ ಇಲ್ಲಿ ಯಾರು. 40,000 ರೂಪಾಯಿ ಒಂದ್ ಮನೆಗೆ ಗೊತ್ತಾ ಬಾಡಿಗೆ ಇವಾಗ.
ಎಷ್ಟು?
40,000.
ಏನೋ ಗೊತ್ತಿಲ್ಲ, ಅದೆಲ್ಲ ಕೇಳಿಲ್ಲ ನಾನು.
40,000.
ಅಪಾರ್ಟ್ಮೆಂಟ್ ಅಲ್ಲಿ ಇರೋ ಶಕ್ತಿನೂ ಇಲ್ಲ, ಅಪಾರ್ಟ್ಮೆಂಟ್ ಅಲ್ಲಿ ಇರೋ ಮೂಡು ಇಲ್ಲ. ಅಲ್ಲಿ ಚೆನ್ನಾಗಿರಲ್ಲ ಕಣ.
40, 40,000, 50,000 ಬೇಕು ಅದಕ್ಕೆ.
ಹ ಈ ಅಲ್ಲಿ ನೋಡು ಕಟ್ಟಿ ಹಾಕ್ದಂಗ ಇರ್ತದ.
ಲಾಸ್ಟ್ ಮಿನಿಮಮ್ ಬೇಕಂದ್ರೆ 50 ತರ ಬೇಕು.
ಹ್ಮ ಕಟ್ಟಿ ಹಾಕ್ದಂಗ ಇರ್ತದ ಗೊತ್ತಾ? ಅಪಾರ್ಟ್ಮೆಂಟ್ನಾಗ ಇರ್ಲೇ ಬಾರ್ದು.
ಒಳಗೆ ಇರ್ಬೇಕು, ಹೊರಗೆ ಯಾಕೆ ಬರ್ಬೇಕು?
ಹಾ ಇರುತ್ತೆ ಗಾರ್ಡನು ಪೀಡನು, ಯಾರು ಗೊತ್ತಿರಲ್ಲ ಎಲ್ಲಿ.
ಗಾರ್ಡನ್ ಏನು, ಮಕ್ಕಳನ್ನೆಲ್ಲ ಆಟ ಆಡ್ಸೋ ಇರುತ್ತದೆ.
ಹಾ ಅಷ್ಟೇ. ಹ್ಮ್ ಹ್ಮ್
ಎಲ್ಲ ಇರುತ್ತೆ. ನಾನು ಹೋಗೋ ಮನೆ ಲೀಸ್ಗೆ ಇಕ್ಕೊಂಡಿದ್ರು ಅಂತ ಅವರು.
ಹ್ಮ್
50, 10 ಲಕ್ಷ, 50 ಲಕ್ಷ ಎಷ್ಟಾಯ್ತು
ಹ್ಮ್.
ಅಂತ ಫ್ಲಾಟ್ ತಗೊಂಡಿದ್ದಾರೆ.
ಯಾಕೆ, ಏನಾಯ್ತು?
ಹೆಂಗೈತಿ?
ಕನಿಷ್ಠ 1 ಅವರ್ ಇರ್ಬೇಕಂತ ಹೇಳ್ತಾರ. ಹಂಗೆ ಏನೋ ಚಂದ ಅದಲ್ಲ ಇದು ಕೋಕ್ದು. DXಕ್ಕಿಂತ ಚಂದ, DXಕ್ಕಿಂತಲೂ ಚಂದ.
ಹ್ಮ್. ಇದ್ರಾಗ ಹೋಗ್ತಿದ್ಕೊಂಡೆ.
ಯಾರು? ಹ್ಮ್.
ಹುಡುಗ.
ಕುಂಡ್ರಕೆ ಮಾಡಿರ್ತಾರ ಕುಂತ. 1 ಅವರ್ ಇದ್ರೆ ಏನು ಪ್ರಾಬ್ಲಮ್ ಇಲ್ಲ ಅಂತ. 1 ಅವರ್ ಲೈವ್ ಬರಬೇಕು. ಯಾರು ಏನನ್ನ ಕಮೆಂಟ್ ಮಾಡಿ ಬಿಡು, ನಮ್ಗೇನು. ಇದೇನು ಮೆಂತ್ಯ ಸೊಪ್ಪು ಥರ ಐತೆ, ಚೆನ್ನಾಗಿದೆಯಲ್ಲ ಮೆಂತ್ಯ ಸೊಪ್ಪು ಥರ.
ಮೆಂತ್ಯ ಸೊಪ್ಪು ಇದ್ದಂಗೆ ಐತಲ್ಲ, ಹೌದು.
ಇಲ್ಲ.
ಹ್ಮ್.
ಕಟ್ ಮಾಡ್ಕೊಂಡು ಹೋಗು, ಚಂದ ಪಲ್ಯ ಮಾಡ್ಕೊಂಬ ನಾಳೆ.
ಆಯ್ತು. ಕಟ್ ಮಾಡ್ಕೊಂಡು ಹೋಗ್ಬಿಟ್ಟು.
ಹ್ಮ್.
ನೋಡು ಮೆಂತ್ಯ ಸೊಪ್ಪು.
ಅಲ್ಲ, ಅದೇ ಸೇಮ್ ಮೆಂತ್ಯ ಸೊಪ್ಪನೇ.
ಕಿತ್ಕೊಂಡು ಹೋಗೋಣ, ಯಾರೆಲ್ಲ ಹೋಗೋಣ.
ಯಾರೆಲ್ಲ ಬರ್ತೀಯ?
ಇವತ್ತು.
ಹ್ಮ್.
ಕಿತ್ಕೊಂಡು ಹೋಗೋಣ ಬಾ.
ನೋಡಿ, ಇಲ್ಲಿ ನೋಡು, ಸೇಮ್ ಐತಿ. ಹಾ, ನಡಿ ನಡಿ.
ಒಂದರಿ ಕಿತ್ಕೊಳಕ್ ಹೋದೆ.
ಏ, ನೋಡಿ, ಬೈತಾರೆ ನೋಡಿ ಇಲ್ಲಿ.
ಮೇಡಮ್ ಮೇಡಮ್ ಮೆಂತ್ಯ ಸೊಪ್ಪಿದೆ ಅಲ್ಲಿ ಕಿತ್ಕೊಂಬರ್ಲಿ ಅಂತ ನೀವು ಹೋಗಿ.
ಹ್ಮ್. ಏನಾಗಲ್ಲ, ಲೈವ್ ಬಂದ್ರ ಏನೂ ಅಲ್ಲ, 1 ಅವರ್ ಲೈವ್ ಮಾಡ್ಬೋದು.
ಪಕ್ಕದಲ್ಲಿ ಮರ ಹಾಕಿದ್ವಿ.
ನಮ್ DXC ಮ್ಯಾಲ ಸ್ಪೋರ್ಟ್ ಮಾಡ್ಯಾರ ಈಗ. ಸ್ಪೋರ್ಟ್ ಫುಲ್ಲು ಮ್ಯಾಲ ಟೆರೆಸ್ ಮೇಲೆ ಸ್ಪೋರ್ಟ್ ಮಾಡಕತ್ತಾರೆ.
ನೋಡು, ಮೆಂತ್ಯ ಸೊಪ್ಪು ಎಷ್ಟೊಂದು ಬೆಳೆಸ್ಯಾರ ನೋಡು. ಖರೇನೆ, ಒಂದಿನ ತೊಗೊಂಡೋಗಿ ಪಲ್ಯ ಮಾಡು. ಟೇಸ್ಟ್ ಎಲ್ಲ ಒಂದಿನ ಟೇಸ್ಟ್ ನೋಡಿಬಿಟ್ಟು ಮರುದಿನ ಡೈಲಿ ಬಂದು ತೊಗೊಂಡು ಹೋಗೋಣ.
ಹಂಗೆ ಮಾಡೋಣ.
ಹಂಗೆ ಮಾಡೋಣ. ನಾಗರ ದೂರ ಏನಿಲ್ಲ, ಇಲ್ಲೇ ಅದ ಟೇಸ್ಟ್ ನಮ್ದು.
ಇಲ್ಲೇ ಇದೆ, ದೂರ ಏನಿಲ್ಲ, ಹತ್ರ ಇದೆ.
ಹಾಂ, ಅಷ್ಟೇ.
ಇರ್ಬೋದು. ಸೀಸರ್ ತಂದ್ಬಿಡ್ಬೇಕು.
ಹಾಂ, ಸಿಜರ್ ತೊಗೊಂಡ್ಬಿಡ್ತೀಯಾ?
ಕಟ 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 ಕಟ್ ಮಾಡ್ಬೇಕು.
ಹ್ಞೂ, ಇಲ್ಲಿ ಇಲ್ಲಿ ಬಾ, ಒಂದು ಸ್ವಲ್ಪ ಅಡಿಕೆ ತೊಗೊಂಡು ಹೋಗೋಣ. ಮಾ, ಏನು ಮಾಡ್ತಾ ಇದೀಯಾ ಮರಿಯಮ್ಮ? ಊಟ ಮಾಡ್ದಾ? ಏನ್ ತಿಂದೆ?
ಅನ್ನ.
ಹ್ಞೂ, ಒಂಚೂರು ಅಡಿಕೆ ಇದ್ರೆ ಕೊಡು. ಬಯಲ್ಲಲ್ಲ ನಿಮ್ಮ ಸಾರು? ನಿಮ್ಮ ಸಾರು ಬಯಲ್ಲ ತಾನೇ ಮಾತಾಡಿದ್ರೆ?
ಎಲ್ಲಾರು.
ಒಂಚೂರು ಅಡಿಕೆ ಕೊಡು.
ಹೋಗ್ತೇವೆ.
ಎಲೆ ಇದೆಯಾ?
ಅದೇ ಅಂದ್ಬಿಟ್ಟು.
ಒಂಚೂರು ಕೊಡು.
ಬಂದ್ಬಿಟ್ಟೆ. ಯಾಕ ಸ್ವಲ್ಪ ಬಿರಿನ ಕ್ಯಾಂಪ್ ರೋಡಾಗ ನೀನು ಎಲೆ ಬೇಕಾ?
ಕೊಡು.
ಸುಣ್ಣ ಬೇಕು. ಸಾಕಾ?
ರತ್ನ, ಬಾ ರತ್ನ. ಹೋಗೋಣ,
ಕೊಟ್ರ ಕೊಟ್ರ ಹಾಕ್ಯಂಡು.
ಹೋಗೋಣ, ಹೋಗೋಣ. ಹ್ಞೂ, ಬೇಕು.
ಏನ್ ಹೇಳ್ದ್ಲ ಅಮ್ಮ?
ಏನಲ್ಲ, ಎಷ್ಟ್ ಕೊಡ್ತಾರೆ ನಿಮಗೆ ಅಂದ್ಲ.
ಹ್ಮ್.
15,000 ಕೊಡ್ತಾರಂದ್ರೆ ನಮ್ಗೆ ಅಷ್ಟೇ ಕೊಡ್ತಾರ ಅಂತ ಅಂದ್ಲು.
PF ಎಲ್ಲ ಕಟ್ ಆಗುತ್ತೆ.
ಹಾಂ, PF ಕಟ್ಟಾಗಿ 13,000 ಬರುತ್ತೆ ಅಲ್ಲ ಅವ್ರದ್ದು?
PF ಕಟ್ಟಾಗಿ 15 ಕೊಡ್ತಾರ್ರಿ.
ಹೌದಾ?
ಹ್ಮ್.
ಅಂತ ಮೊನ್ನೆ ಅಯ್ಯಪ್ಪ ಗಾರ್ಡನ್ ಕೆಲ್ಸಕ್ಕೆ ಕೇಳಿದ್ ನನ್ನ.
ಹ್ಮ್.
ನಾನು ಇಲ್ಲಿ ಒಂದ್ ವಾರ ಮುಂಚೆಕಿನ ಬಂದಿದ್ದೆ.
ಹ್ಮ್.
ಅಯ್ಯಪ್ಪ ಅಡ್ಡಾಡ್ತಾನಲ್ಲ ಇಲ್ಲಿ ಸೂಪರ್ವೈಸರ್ ಆ ಕಡೆಗೆ ಅದನ್ನಲ್ಲ, ಆತ ನಾನು ಕೇಳಿದೆ, 13,000 ಕೊಡ್ತಾರ, PFS ಕಟ್ಟಾಗಿ 13,000 ಕೊಡ್ತಾರೆ, ಇಂಪ್ರೂವ್ಮೆಂಟ್ ಆಗುತ್ತೆ ಅಂದ.
ಹ್ಮ್. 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 ಎಲ್ಲ ಒಂದೇ ಅಲ್ಲ.
ಹ್ಮ್.
ಸುಮ್ಮನೆ ಹೋಟೆಲ್ ಕಡೆ ಹೋಗಮ್ಮ, ಬೇಡ. ಹ್ಮ್.
ಬ್ಯಾಡ ಬ್ಯಾಡ, ಅಲ್ಲೆಲ್ಲ
ಹ್ಮ್. ಹ್ಮ್.
ಮಾಡಕ್ಕೆ ಎಷ್ಟಾಯ್ತು ನನ್ನ ಟೈಮ್? 3 ಆಯ್ತಾ?
ಹ್ಮ್.
3 ಗಂಟೆ ಆಯ್ತಾ?
ಹ್ಮ್.
ಏನ್ ಜಾಸ್ತಿ ಆಯ್ತಾ?
3:30.
ಇಲ್ಲ, ಸ್ವಲ್ಪ ಕುತ್ಕೊಳ್ಳೋಣ.
ಹ್ಮ್.
ಕುತ್ಕೊಳ್ಳೋಣ.
ಬಾ.
ಆ ಕಡೆ ಲಾಸ್ಟ್ ನಡಿ ಬೌಂಡ್ರಿ, ಆ ಕಡೆ ನಡಿ ಲಾಸ್ಟ್.
ಬಾ ಇಲ್ಲಿ.
ಬಂದ್ಬಿಟ್ರು ಮೇಡಮ್, ಏನಮ್ಮ ಎಷ್ಟೋ ತನಕ ಏನ್ ಮಾಡ್ತಾ ಇದೀರಿ ಅಂತ.
ಹ್ಮ್.
ಮೇಡಮ್, ಏನಮ್ಮ ಇಷ್ಟು ತನಕ ಏನ್ ಮಾಡಿದ್ರಿ ಅನ್ಬೇಕು ಹೋಗತ್ತೆ.
ರೌಂಡಿಂಗ್ ಸಣ್ಣ ಪುಟ್ಟ ಬಿಲ್ಡಿಂಗ್ ಇಲ್ಲ ಅದು ಅಂತ. ಹ್ಮ್. ಮನ್ಕೊಂಡ?
ಹ್ಮ್.
ಏನ್ ಊಟ ಮಾಡಿದ್ದೆ? ನೋಡು, ನಾನು ಎಷ್ಟು ಅದೃಷ್ಟ KFC ಬಂದಿದ್ದು.
ಇದು ಬಿಟ್ಟಿಂದ ಎಷ್ಟು ತಿಂಗಳು ಮನೇಲಿ ಇದ್ದಿ ನೀನು?
ಹ.
ಇದು
1.5 ವರ್ಷ.
ಈ ಕಂಪ್ನಿ ಬಿಟ್ಟಿಂದಾಗ?
1.5 ವರ್ಷ ಮನೆಗಿದ್ದ.
ಹ್ಮ್, ಮನೇಲಿದ್ದೆ.
ಹ್ಮ್.
ನನ್ ಮನೆಗ್ ಇರಂಗಿಲ್ಲ ಅಂತಿದ್ದಿ, ನನ್ ಕೆಲ್ಸಕ್ಕೆ ಹೋಗ್ಬೇಕು ಅಂತಿದ್ದಿ.
ಹ.
ಈ ಕಂಪ್ನಿ ಬಿಟ್ಟೆ, ಸೆಕ್ಯೂರಿಟಿ ಕೆಲಸ ತಗೊಂಡ್ಮೇಲೆ ಮದುವೆ ಗಿದ್ವೆ ಮಾಡ್ದೆ.
ಹ್ಮ್.
ಒಂದ್ ವರ್ಷ ಮನೆಗಿದ್ದೆ.
1.5 ವರ್ಷ ಮನ್ಯಾಗ ಹೆಂಗಿದ್ದೆ ಅಂದ್ರ, ಗಾರ್ಮೆಂಟ್ಸ್ಗೆ ಹೋದ.
ಹ್ಮ್.
ಪೀಸ್ ವರ್ಕು, ಪೀಸ್ ಎಷ್ಟು ಮಾಡ್ತೀವಿ ಅಷ್ಟು, 400, 500, 600, 700 ಹಿಂಗೆ.
ಗೊತ್ತಾಯ್ತು, ಮಾಡಿದೀನಿ ನಾನು.
ಪೀಸ್ ಎಷ್ಟು ಇದ್ರ ಮಾಡೋದು, ಇಲ್ಲಾಂದ್ರೆ ಮನೆಗೆ ಬರೋದು. 10,000, 12,000 ಬರ್ತಿತ್ತು.
ಕಮ್ಮಿ ಅದು.
ಒಂದಿನ ಓದ್ತಿದ್ದ, ಒಂದಿನ ಬಿಡ್ತಿದ್ದ. ಹಂಗ 1.5 ವರ್ಷ ಒಂದ್ ತಿಂಗಳು ಹೋಗೋದು, ಒಂದ್ ತಿಂಗಳು ಬಿಡೋದು, ಹಿಂಗ್ ಮಾಡ್ದ. ಆಮೇಲೆ ಆ ಕೆಲ್ಸ ಇಷ್ಟ ಆಗ್ಲಿಲ್ಲ ನಂಗೆ.
ಹ್ಮ್.
ಮತ್ತೆ ಆಯಮ್ಮ ಹಿಂಗೆ ಯಾವಾಗ ಒಂದೊಂದ್ ದಿನ ಕೆಲಸ 600-700 ದಿನಕ್ಕೆ. ಆಯಮ್ಮನ ಜೊತೆ ಕೆಲ್ಸಕ್ಕೆ ಹೋಗ್ತಾ ಇದ್ದ.
ಹ್ಮ್.
ಇಲ್ಲಿ ಬಂದ, ಇಲ್ಲಿ ನಡೆದಿತ್ತು ಕೆಲಸ ಅದೇ ತರ. ಮೇಡಮ್ ಕೇಳಿದ್ರು, ಕವಿತಾ ಮೇಡಮ್, ಬನ್ನಿ ಇಲ್ಲೇ ಇರೋ, ನೀವು ಇಲ್ಲೇ ಇರೋಷ್ಟು ದಿನ, ಇಲ್ಲಿರೋಷ್ಟು ದಿನ ಬನ್ನಿ.
ಆದ್ರೆ ನಿನ್ನ ಅದೃಷ್ಟ, ನೀನು ಇಂಥ ಇದನ್ನ ಹಿಡ್ಕೊಂಡ್ ಎಮ್ಮ ಕರ್ಕೊಂಡ್ ಬರ್ತಾ ಇದ್ಲ ನಿನ್ನ.
ಏನ್ ಇಟ್ಕೊಂಡು?
ಈ ತರ ಕೆಲ್ಸ 500-600 ರೂಪಾಯಿ ಕೆಲ್ಸ ದಿನಕ್ಕೆ ಆ ಯಮ್ಮ ಕರ್ಕೊಂಡ್ ಬರ್ತಾ ಇದ್ಲ ನಿನ್ನ.
ಅವ್ರ ಜೊತೆ ತುಂಬಾ ಜನ ಬರ್ತಾರೆ.
ಹ್ಮ್.
ಇಲ್ಲಿ ಇವ್ರು ಎಷ್ಟ್ ಜನ.
ಎಲ್ಲಿ ಯಾವ ಏರಿಯಾದಾಗ ಆಕೆ ಅಮ್ಮ?
ಫೋನ್ ನಂಬರ್ ಕೊಳ್ಳ?
ಏ ಬ್ಯಾಡ, ನಮ್ಗೆ ಎದಕ್ ಬೇಕು ಅದು?
ಅಲ್ಲೇ ಕಾವೇರಿ ನಗರ. ಗಾಡಿಸ್ಪಳ್ಳಿ ಅಲ್ಲೇ ಪಕ್ಕದಲ್ಲೇ.
ನಮ್ಗೆ ಎದಕ್ ಬೇಕು ತಾಯಿ ಅದು ಬೇಡ. ಅವ್ರ ನಂಬರು ಬೇಡ, ಅವ್ರ ಕೆಲ್ಸಕ್ಕೆ ಹೋಗೋದು ಬೇಡ.
ಇಲ್ಲ, ಟೈಮಿಗೆ ಕೊಡ್ತಾಳ. ನಾ ಇಲ್ಲಿ ಸೇರ್ಕೊಂಡಿನಲ್ಲ, ಅದಕ್ಕೆ ಹಾಕಿ ಕೊಡ್ತಾ ಇಲ್ಲ. ಮೊದಲೆಲ್ಲ ಕೆಲ್ಸ ಸರಿಯಾಗಿ ಕೊಡ್ತಾ ಇದ್ಲು.
ಹ್ಮ್.
ಸೋಮವಾರ ಸೋಮವಾರ ಕರೆಕ್ಟ್ ಆಗಿ. ಇನ್ನೊಂದು ಹೂವು ಎಷ್ಟ್ ಚಂದ ಇದೆ. ಎಷ್ಟು ಎಷ್ಟ್ ನೀರ್ ನೀರು ನೋಡಿದು ಹೂವ ಇದು. ಹ್ಮ್.
ಹ್ಮ್. ಇದು ಒಂಥರ ನೋಡಲ್ಲ.
ಹ್ಮ್.
ಇದು ಒಂಥರ ಗಿಡ ನೋಡು.
ಹ್ಮ್. ಇದು ಹಿಂಗೆ ಕಡ್ದು ಹಿಂಗಿಟ್ರ ಹಂಗೆ ಇರ್ತವ ನೋಡು.
ತಗೊಂಡ್ ಹೋಗೋಣ ಒಂದು.
ಹ್ಮ್. ಗೊತ್ತಾಗ್ಬಾರ್ದು ಹಂಗ್ ತಗೋ. ಸುಮ್ನೆ ಯಾರು ನೋಡಿಬಿಟ್ಟು ಬೈತಾರ. ತಗೋ ಒಂದ್ ಪಂಟೆ.
ಇದು ಇವಾಗ ಹೋಗಿ ಎಲ್ಲಿ ಚುಚ್ಚೋದ್ ನಾವು? ಅಲ್ಲಿ ನೀರಿಲ್ಲ, ಮಣ್ಣಿಲ್ಲ.
ನಿಮ್ ಮನ್ಯಾಗಿಲ್ಲ?
ಮನ್ಯಾಗಿಲ್ಲ. ಮೊನ್ನೆ ಊರಲ್ಲಿದ್ದ ಎಷ್ಟು ಗಿಡ ತಂದಿದ್ದೆ ಗೊತ್ತಾ ನಾನು?
ಹ್ಮ್.
ಅಲ್ಲಿ ಮಣ್ಣೇ ಸಿಗ್ತಾ ಇಲ್ಲ.
ಹ್ಮ್.
ಊರಲ್ಲಿ ಕನಕಾಂಬ್ರಿ ಗಿಡ, ಶಾವಂತಿಗೆ ಗಿಡ, ಎಲ್ಲಾ ಗಿಡ ತಂದಿದ್ದೆ ನೋಡಿ. ಇಲ್ಲಿ ಹಚ್ಚಿದ್ರ ಬರ್ತೈತೇನಲ್ಲ.
ಹ್ಮ್. ತಗೊಂಡು ಹೋಗಿ ಸರಿಯಾಗಿ ಇಡಮ್. ಮುಂಜಾನೆ ತನ ಹೆಂಗಿರ್ತದ ನೋಡಮ್. ಹ್ಮ್. ಹ್ಮ್.
ಇವು ಒಂಥರ ನೋಡು, ಇದ್ರಲ್ಲಿ ಇರ್ತಾವಲ್ಲ ಹೊಳೆ ಸಮುದ್ರದಲ್ಲಿ ಹೂವು.
ಹೂವ. ಹ್ಮ್.
ಒಂಥರ ಇದ್ರ ಹೂವು ಇರ್ತಾವಲ್ಲ ಒಂಥರ.
ಅದೇ ಅದೇ ನೀರಾಗ.
ಆ ತರನೇ ಇದಾವೆ ಸೇಮ್. ಅಂದ್ರ ಆ ತರ ಮಾಡಿದ್ದಾರೆ ಇದು.
ಹ್ಮ್.
ಆ ತರ ಹೂವಲ್ಲ, ಆ ತರ ಹಸಿ ಗಿಡ ಹೂವು.
ಅದೇ. ಹ್ಮ್.
ಅಡಿಕೆ ಗಿಡ ಇದ್ದಂಗೆ ಐತೆ ನೋಡಿ ಇದೆಲ್ಲ.
ಅವೆಲ್ಲ ಶೋ ನೋಡು, ಏನ್ ಅಡ್ಕಿ ಇಲ್ಲ ಪಿಡ್ಕಿಲ್ಲ.
ಇವು ಅಡಿಕೆ ಗಿಡ ಇದ್ದಂಗೆ.
ಹ್ಮ್. ಏನ್ ಕೇಳ ಬಸಮ್ಮ. ಬಸಮ್ಮ ಅವಳ ಪೋಸ್ಟ್.
ಇಲ್ಲ,
ಬೇರೆ ಬೇರೆಯಾರ. ಹ್ಮ್ ಹ್ಮ್ ಹ್ಮ್. ಯಾವಾಗ ಫೋನಲ್ಲಿ ಇರುತ್ತೆ, ಯಾವಾಗ ಫೋನಲ್ಲಿ ಇರುತ್ತದ.
ಎಷ್ಟು ಚೆನ್ನಾಗೈತೆ ನೋಡಿ, ತಗೊಂಡ್ ಹೋಗೋಣ.
ಏನು?
ಮಾಪು.
ಏನು?
ನೆಲಕ್ಕ ಯಾರ ಒಬ್ಬ ತೆಗೆದಿಟ್ಟಿದಾರ ಅವ್ರು ತಗೊಂಡ್ ಹೋಗೋದು.
ಎಲ್ಲಿ? ಅವರು ಕಲ್ಯಾಣಿ ಅವ್ರು ಇಟ್ಟಿರ್ತಾರೆ ನಡಿ.
ಅವರು ಹಾಕಿ ಅಂದ್ರ ಹಾಕಿ ಇಲ್ಲ ರಿಸೆಪ್ಷನ್ ಹಾಕಿ ಒಗದು ಇಲ್ಲಿ ಯಾರಿಟ್ಟಿದ್ದಾರೆ ರಿಸೆಪ್ಷನ್.
ಇಲ್ಲಿ ಯಾರು ಹಾಕಿರ್ತಾರ? ಹಾ, ಇಲ್ಲಿ ಹೋಟೆಲ್ ಗಿಡ ನೋಡಿ.
ಮೇಡಮ್ ಎಷ್ಟು ಹುಡುಕ್ತಾರ?
ಹ್ಮ್.
ಮೇಡಮ್ ಅವ್ರೆ, ಎಷ್ಟು ಹುಡುಕ್ತಾರ?
ಹ್ಮ್. ಫೋನ್ ಹಚ್ತಾರ ಹಂಗೇನಾನ ಇದ್ರ.